ಮೂವಿ ಹೆಂಗಿತ್ತು ಆರ್ಯನ್?
ಜಂಗಲ್ ಮಂಗಲ್ ಅಂತ ಮೂವಿ ಹೆಸರು ಮಾತ್ರ. ದಯವಿಟ್ಟು ಸಖತ್ತಾಗಿದೆ, ದಯವಿಟ್ಟು ಬಂದು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. ಉಗ್ರಂ ಮಂಜು ಅವರೇ ಫಿಲಮ್ಮು.
ಫ್ಯಾಮಿಲಿ ಮೆಂಬರ್ಸ್ ನೋಡ್ಬೋದಾ?
ಹ್ಞೂ, ಪಕ್ಕ ನೋಡ್ಬೋದು.
ಮಕ್ಕಳು, ಫ್ಯಾಮಿಲಿ ಮೆಂಬರ್ಸ್
ಪಕ್ಕ.
ಒಂದು ಸಿನಿಮಾ, ಶಾರ್ಟ್ ಮೂವಿ, ಒಂದೂವರೆ ಅವರ್ ಒಂದು ಈ ಸಿನಿಮಾ ಒಂದೇ ದಿವಸದಲ್ಲಿ ಎಲ್ಲಾ ರೀತಿ ತೋರಿಸ್ಬಿಡ್ತಾರೆ. ಏನೆಲ್ಲ ಒಂದು ದಿವಸದಲ್ಲಿ ತೊಂದರೆಗಳಾಗುತ್ತೆ, ಏನು ಆ ನೇಚರ್ ತಕ್ಕದಂಗೆ ಆ ಒಂದು ಕೋವಿಡ್ ಸಮಯದಲ್ಲಿ ಈ ಒಂದು ಮೂವಿ ಮಾಡಿದ್ದಾರೆ. ನಮ್ಮ ನಮ್ಮ ತಾಲೂಕಿನ ಉ- ನಮ್ಮ ಮಂಜುನವರು ಅವರ ಒಂದು ಸಿನಿಮಾ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಕುಟುಂಬದ ಸಮೇತ ಬಂದು ಈ ಮೂವಿನ ನೋಡಬೇಕು. ನಮ್ಮ ಮಾಲೂರಿನ ರೈತರ ಮಗ ಆದಂತ ಆ, ನಮ್ಮ ಮಂಜು, ಉಗ್ರಂ ಮಂಜು ಅವರು. ಹಾಗಾಗಿ ಅವರು ಒಂದು ಮಾಡಿರೋಂಥ ಸಿನಿಮಾ ನಮ್ಮೆಲ್ಲ ಮಾಲೂರು ತಾಲೂಕಿನ ಯುವಕರು ಆಗಿರ್ಬೋದು, ಬೇರೆ ಕಡೆ ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಮೂವಿನ ನೋಡಬೇಕು ಅಂತ ನಾನು ಈ ಮುಖಾಂತರ ತಿಳ್ಸಕ್ ಬಯಸ್ತೀನಿ. ಜೊತೆಯಲ್ಲಿ ನಮ್ಮ ಆರ್ಯ ಕೂಡ ಮೂವಿ ನೋಡಕ್ ಬಂದವನೆ. ಆರ್ಯ ಕೂಡ ಬಂದು
ಅಣ್ಣ, ವಿಜಯಣ್ಣ
ಅಣ್ಣ, ಲೋಗೋ ಐತಿ, ಲೋಗೋ ಐತಿ.
ಆರ್ಯ ಕೂಡ ಬಂದು ಮೂವಿ ನೋಡಿ ವೀಕ್ಷಣೆ ಮಾಡಿ ಇನ್ನೊಂದ್ಸರಿ ನೋಡ್ಬೇಕು ಅಂತ ಇದ್ದಾನೆ. ಅದಕ್ಕೆ ಇನ್ನೊಂದ್ ದಿವಸ ಹೋಗೋಣ ಮೂವಿಗೆ, ಸರಿನಾ?
ಅದೇ ಎರಡು ಎರಡು ಮೂವಿ ಆಗೋಯ್ತು. ಒಂದು ಟ್ರೈಲರ್ ತೋರಿಸಿದ್ರು, ಒಂದು ಟೀಸರ್ ತೋರಿಸಿದ್ರು, ಆಮೇಲೆ ಫುಲ್ ಫಿಲಮೇ ತೋರಿಸ್ಬಿಟ್ರು.
ನೀವ್ ಎರಡು ನೋಡ್ದಾ?
ಎರಡು ನೋಡ್ಬಿಟ್ಟೆ ನಾನು.
ಹೌದಾ?
ಸರ್, ಮಂಜು ಸರ್, ಒಂಥರ ಒಂದು ನೆಗೆಟಿವ್ ರೋಲು.
ಇಲ್ಲೇ ಮಂಜುವರ ಪಕ್ಕದೂರೆ ಚೆನ್ನಗರಾಯಪುರ ಅಂತೇಳಿ, ಅವ್ರದ್ದು ಜಲಗನಹಳ್ಳಿ. ನಮ್ಮ ತಾಲೂಕ್ನವರೇ ಬಹಳ ವರ್ಷಗಳಿಂದ.
ಎಲ್ ಎಲ್ ಬಿ ಯಾವ್ದು ಅದೇ ಹೇಳು ಫಸ್ಟ್.
ಅದೇ ಹೇಳ್ತೀನಿ, ನಿಮ್ಗೆಲ್ಲ ಗೊತ್ತಿದೆ. ಈಗಾಗಲೇ ನಾನು ಮಂಗಳಗೌರಿ ಪುಟ್ಗೌರಿ ಮದುವೆ ಅಂತೇಳಿ ಸೀರಿಯಲ್ ಮಾಡಿದ್ದೀನಿ. ಇವಾಗ ಕಲರ್ಸ್ ಕನ್ನಡಲ್ಲೇ top T R P rated serial Bhargavi L L ಬಿನಲ್ಲಿ ಮಾಡ್ತಾ ಇದ್ದೀನಿ ಪ್ರೆಸೆಂಟು. ಮೊದಲು ಮಂಜು ಅವರು ಈ ಮೂವಿಯಲ್ಲಿ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮಂಜು ಅವ್ರಿಗೇನು ಇದೇನು ಹೊಸದಲ್ಲ, ಯಾಕೆಂದ್ರೆ ಬಹಳ ದಿನಗಳಿಂದ ಕೂಡ ಆಕ್ಟಿಂಗ್ ಅಲ್ಲಿ ತೊಡಸ್ಕೊಂಡಿದ್ದಾರೆ. ಹಾಗೂ ಒಳ್ಳೆ ವಿಲನ್, ಆಕ್ಚುಲಿ ವಿಲನ್ ರೋಲ್ಸ್ ಅಲ್ಲಿ ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ. ತಮ್ಗೆಲ್ಲ ಗೊತ್ತಿದೆ, ಉಗ್ರಂ ಅಂತ ಹೆಸರು ಬಂದಿರೋದು ಮೂವಿಗಿನ್ನ ಉಗ್ರಂ ಮಂಜು ಅನ್ನೋದೇ ಫೇಮಸ್ ಆಗಿದೆ, ಅದು ಎಲ್ರಿಗೂ ಗೊತ್ತಿದೆ. ಅಲ್ಲಿಂದ ಅವ್ರ ಕೆರಿಯರ್ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ತಾಲೂಕಿನ ಪರವಾಗಿ ಅವ್ರಿಗೆ ನಾವೆಲ್ಲ ಒಂದು ಅಭಿಲಾಷೆ ಮತ್ತು ಅಭಿನಂದನೆಗಳ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಈ ಮೂವಿ ಬಹಳ ಚೆನ್ನಾಗಿದೆ, ನೆರೇಷನ್ ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ಆಕ್ಚುಲಿ ಈ ಮೂವಿ ಏನ್ ಗೊತ್ತಾ, ಮೋರ್ ದೆನ್ ಹೀರೋ ಹೀರೋಯಿನ್ ವಿಲನ್ಗಿನ್ನ ಡೈರೆಕ್ಷನ್ ಮತ್ತೆ ಒಬ್ಬ ಡೈರೆಕ್ಟರ್ ಯಾವ್ಯಾವ ರೀತಿ ಒಂದು ಆ, ಕಥೆನ ಫ್ರೇಮ್ನ ತಗೊಂಡೋಗ್ಬೋದು, ಸಿನಿಮಾ ಸಿನಿಮಾಟೋಗ್ರಫಿ ಇರ್ಬೋದು, ನೇಚರ್ ಇರ್ಬೋದು, ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಅಷ್ಟೇ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಒಂದೂವರೆ ಅವರ್ ಶಾರ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ಕತೆ ಸ್ಟಾರ್ಟ್ ಆಗಿದಾಗಿಂದ ಎಂಡ್ ಆಗೋವರೆಗೂ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲಿ ಬೋರ್ ಆಗಿಲ್ಲ, ಯಾವುದೇ ಆಡಿಯನ್ಸ್ ಕೂಡ ಬೋರ್ ಆಗಲಿಲ್ಲ. ಸೊ ಮಂಜು ಅವ್ರಿಗೆ ನಾನು ನಮ್ಮ ತಾಲೂಕಿನ ಪರವಾಗಿ ಇನ್ನೂ ವಿಶಸ್ ಮಾಡ್ತೇನೆ. ಇನ್ನಷ್ಟು ಒಳ್ಳೊಳ್ಳೆ ಮೂವಿಗಳು ಅವ್ರು ಬರಲಿ. ನಮ್ಮ ತಾಲೂಕಿಗೆ ಆಲ್ರೆಡಿ ಬಿಗ್ ಬಾಸ್ಗೆ ಹೋಗಿ, ಬಿಗ್ ಬಾಸ್ಗೆ ಹೋಗೋದಂದ್ರೆ ಒಂದು ದೊಡ್ಡ ವಿಚಾರ. ಅದರಲ್ಲೂ ಮಾಲೂರು ತಾಲೂಕಿನಲ್ಲಿ ಒಬ್ರು ಬಿಗ್ ಬಾಸ್ಗೆ ಹೋಗಿದ್ದಾರೆ. ಒಂದು ಕೋಟ್ಯಾಂತರ ಎಂಟು ಕೋಟಿ ಹತ್ತು ಕೋಟಿ ಜನದಲ್ಲಿ ಹದಿನೈದು ಜನ ಸೆಲೆಕ್ಟ್ ಮಾಡ್ತಾರೆ. ಆ ಹದಿನೈದು ಜನದಲ್ಲಿ ನಮ್ಮ ತಾಲೂಕಿನವರೇ ಒಬ್ರು ಅನ್ನೋದು ನಮ್ಗೆಲ್ಲದ ಹೆಮ್ಮೆ ವಿಚಾರ. ಮೊದಲನೇದಾಗಿ ನಮ್ಮ ತಾಲೂಕಿಗೆ ಹೆಮ್ಮೆ ವಿಚಾರ ಅವ್ರಿಗೆ. ಅದರಿಂದ ತಾವೆಲ್ಲ.
ಈಗ ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ಮ್ಯಾಕ್ಸ್ ಸೀರೀಸ್ ಎರಡನೇ ಸೀರೀಸ್ ಬರ್ತಾ ಇದೆ. ಮಂಜು ಅವರು ಅದರಲ್ಲಿ ಅಭಿನಯ ಮಾಡ್ತಿದಾರೋ ಇಲ್ಲ ಗೊತ್ತಿಲ್ಲ, ಬಟ್ ಮಾಡ್ಲಿ ಅನ್ನೋದು ನಮ್ಗೆಲ್ರಿಗೂ ಆಸೆ. ಹಾಗೆ okay, it's a sequel movie. Anyways, ತಮಗೆಲ್ಲ ತಿಳಿದಿದೆ, ಈ ಮೂವಿ ಚೆನ್ನಾಗಿ ಸಕ್ಸಸ್ ಆಗಲಿ. ಮಂಜು ಅವರೇ, ನಮ್ಮ ಪರ ನಮ್ಮ ಪರವಾಗಿ, ನಮ್ಮ ತಾಲೂಕಿನ ಜನತೆ ಪರವಾಗಿ, ಹೂಡಿ ವಿಜಯಣ್ಣವ್ರ ಪರವಾಗಿ ತಮಗೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಿನಿಮಾಗಳು ಬರಲಿ. ಆ ಸಿನಿಮಾಗಳು ನಾವೆಲ್ಲ ನೋಡೋ ರೀತಿ ಇದೇ ಥಿಯೇಟ್ರಲ್ಲಿ ಮತ್ತೆ ಮತ್ತೆ ನಾವು ನಿಮ್ಮ ಸಿನಿಮಾ ನೋಡೋಂಗಾಗ್ಲಿ. ಧನ್ಯವಾದ.
ಅಲ್ವಾ ವಿಲನ್ ಆಕ್ಟರು, ಅದು ನೀವೇ ಇಷ್ಟ ಬಿದ್ದು ಮಾಡಿದ್ದ ಅವ್ರ ಡೈರೆಕ್ಟರ್?
ಇಲ್ಲಮ್ಮ, ನಿರ್ದೇಶಕರು ಅದು ಆ ಬಾಬು ಅನ್ನೋ ಕ್ಯಾರೆಕ್ಟರ್ ನನಗೋಸ್ಕರನೇ ಬರ್ದಿದ್ದು ಅಂತ. ಅಂದರೆ ಯಾವುದೋ ಆಪ್ಷನ್ ಇರಲಿಲ್ಲ. ಅಂದರೆ ಅವರೆಲ್ಲ ಡೈರೆಕ್ಟ್ರು ಮತ್ತು ಎಡಿಟರು ಅವರೆಲ್ಲ ಕ್ಲಾಸ್ಮೇಟ್ಸು, ಅಂದರೆ ರೂಮ್ಮೇಟ್ಸು. ಯಶ್ ಇದಾರಲ್ಲ, ಯಶ್ ಶೆಟ್ಟಿ ಹೀರೋ, ಇವರೆಲ್ಲ ರೂಮ್ಮೇಟ್ಸ್ ಆಗಿ ಇವರೆಲ್ಲನೂ ದುಡ್ಡು ಹಾಕ್ಕೊಂಡು ಅವರವರೇ ದುಡ್ಡು ಹಾಕೊಂಡು ಮಾಡಿದ್ದಂಥ ಸಿನಿಮಾ ಇದು. ಯಾವುದೇ ಪ್ರೊಡ್ಯೂಸರ್ ಇರಲಿಲ್ಲ. ಆಮೇಲೆ ರಿಲೀಸಿಗೆ ಅಂತ ಬಂದವಾಗ ಒಬ್ಬರು ಮಂಗಳೂರವರು, ಅವ್ರಿಗೆ ಪರಿಚಯ ಇದ್ದವರು ಪ್ರೊಡ್ಯೂಸರ್ ಆದರು. ಹಾಗಾಗಿ ಈ ಸಿನಿಮಾ ಒಂದು ಸ್ವಲ್ಪ ಡಿಲೇ ಆಯಿತು ರಿಲೀಸ್ ಟೈಮು. ಅಂದರೆ ಕೋವಿಡ್ ಟೈಮಲ್ಲಿ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು. ಬಟ್ ಈಗ ಒಳ್ಳೆ ಪ್ರತಿಕ್ರಿಯೆ ಇದೆ ಸಿನಿಮಾಗೆ. ಅಂದರೆ ಇವಾಗ ನಮ್ಮ ಬೆಂಗಳೂರಲ್ಲಿ ಇರ್ಬೋದು ಸಿಂಗಲ್ ಸ್ಕ್ರೀನ್ಸು, ಆಮೇಲೆ ಮಂಗಳೂರು, ಆಮೇಲೆ ಕುಂದಾಪುರ, ಈ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಅದಾಗಿ ನಮ್ಮ ಮಾಲೂರು ಜನತೆಗೂ ಇಷ್ಟ ಆಗುತ್ತೆ ಈ ಸಿನಿಮಾ. ಅದಾಗಿ ನಾನು ಆ್ಯಕ್ಟ್ ಮಾಡಿದ್ದೇನೆ. ನಾನು ನಾನು ಈ ಸಿನಿಮಾನ ಇಲ್ಲಿಗೆ ತೊಗೊಂಬಂದರೆ ಇಲ್ಲಿಂದ ಒಂದಷ್ಟು ಕಲೆಕ್ಷನ್ಸ್ ಆದರೆ ಆ ಟೀಮ್ಗೂ ಅನುಕೂಲ ಆಗುತ್ತೆ. ಅದರಲ್ಲಿ ಇವಾಗ ಒಂದು ಇರ್ತಕ್ಕಂಥ ನನ್ನ ಫೇಸ್ ವ್ಯಾಲ್ಯೂಗೆ ಒಂದಷ್ಟು ಬಿಗ್ ಬಾಸ್ ಇರ್ಬೋದು, ಮ್ಯಾಕ್ಸ್ ಇರ್ಬೋದು, ಇಲ್ಲಿನ ಜನತೆ ನೋಡಿ ಇಲ್ಲಿನ ಒಂದಷ್ಟು ಜನ ನೋಡಿದ್ರೆ ಒಂದಷ್ಟು ಒಂದು ನಮ್ಮ ಕೈಲಾದಷ್ಟು ಮಾತ್ರ ಅವ್ರ ಪ್ರೊಡ್ಯೂಸರ್ಗೆ ಹೆಲ್ಪ್ ಆಗುತ್ತೆ. ಅವ್ರು ಮತ್ತೆ ಸಿನಿಮಾ ಮಾಡಿ ಮಾಡ್ತಾರೆ, ಮತ್ತೆ ಸಿನಿಮಾಗಳು ಮಾಡೋದಕ್ಕೆಲ್ಲ ಅನುಕೂಲ ಆಗುತ್ತೆ.
ಮುಂದೆ ನೆಕ್ಸ್ಟ್ ಫಿಲಿಮ್ಗೆ ಇದಾಗ
ಯಾ ಅದಕ್ಕೋಸ್ಕರ ಅಣ್ಣ, ಲೊಕೇಶನ್ ಬಂದು ನಿಮಗೆ ಹಾಂ ಸುಳ್ಯ, ಕುಕ್ಕೆ
ಮಂಜಣ್ಣ, ಅದು ಲೊಕೇಶನ್ ಯಾವುದು? ಎಲ್ಲೆಲ್ಲಿ?
ಧರ್ಮ
ಕುಕ್ಕೆ ಸುಬ್ರಹ್ಮಣ್ಯ, ಆ ಸುಳ್ಯ ಆ ಸೈಡ್
ಕುಕ್ಕೆ ಸುಬ್ರಹ್ಮಣ್ಯ, ಸುಳ್ಯ.
ಧರ್ಮಸ್ಥಳ
ಅಣ್ಣ.
ಸುಳ್ ಸುಳ್ಯ ಅಂಡ್ ಕುಕ್ಕೆ.
ಧರ್ಮಸ್ಥಳ ಸೈಡ್.
ಹಾಂ ಆ ಸೈಡ್ ಕುಕ್ಕೆ ಸುಬ್ರಹ್ಮಣ್ಯ ಆ ಸೈಡ್.
ಸರ್, ಇವತ್ತು ಹೂಡಿ ವಿಜಯ್ ಕುಮಾರ್ ಅವ್ರ ಜೊತೆಗೆ ಬಂದು ನೋಡಿದ್ರಲ್ಲ ಸರ್, ಹೆಂಗಿತ್ತು ಸರ್?
ಅದೇ ನಂಗೆ ತುಂಬಾ ಖುಷಿ ಆಗುತ್ತೆ. ಅಂದರೆ ಒಬ್ಬ ಕಲಾವಿದನಿಗೆ ಇದಕ್ಕಿಂತ ಮುಂಚೆನೂ ಜಯರತ್ನಾಕರ ಸಿನಿಮಾಗೂ ಅಣ್ಣ ಸಪೋರ್ಟ್ ಮಾಡಿದ್ದಾರೆ. ಅದಾಗಿ ಇದಕ್ಕೂ ಅಷ್ಟೇ, ನಾವು ಜಂಗಲ್ ಮಂಗಲ್ ಸಿನಿಮಾಗೆ ನಾನು ಕೇಳಿದಾಗ ಅಣ್ಣ ಒಂದು ಮಾತು ಇಲ್ಲ ಅಂತ ಹೇಳಿದೆ. ಅವ್ರ ಕಾರ್ಯಕ್ರಮಗಳು ಅವ್ರದ್ದು ಬ್ಯುಸಿ ಶೆಡ್ಯೂಲಲ್ಲಿ ನಮಗೆ ಈ ಥರ ಟೈಮ್ ಕೊಟ್ಟು, ಅದಾದಮೇಲೆ ಅವರು ಫಾಲೋವರ್ಸ್ ಎಷ್ಟು ಜನ ಇದ್ದಾರೋ ಅವ್ರನ್ನೂ ಕರ್ಕೊಂಬಂದು ಸಿನಿಮಾ ತೋರಿಸಿ ಒಂದು ಸಿನಿಮಾ ಒಳ್ಳೇದಾಗಲಿ ಅಂತ ಬಯಸೋದಿದೆಯಲ್ಲ, ಅದು ಕೆಲವೇ ಕೆಲವು ಜನಗಳಲ್ಲಿ ಅದರಲ್ಲಿ ದೊಡ್ಡ ಗುಣ ಇವ್ರದ್ದು ಇರು ವಿಜಯಾನಂದ್. ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. Thank you thank you
All the best ಅಣ್ಣ, ಒಳ್ಳೇದಾಗ್ಲಿ.
All the best.
so much.
ಕನ್ನಡದ ಸಿನಿಮಾ Kannada cinema ಇನ್ನೂ ಹೆಚ್ಚಾಗಬೇಕು ಅಂತದಕ್ಕೋಸ್ಕರ ನಾವೆಲ್ಲ ಪ್ರೋತ್ಸಾಹ ಕೊಡ್ತೀವಿ.
ಹಂಗೆ thank you so much ಪುಟಾಣಿ.
ಹಾಗಾಗಿ ನಮ್ಮ ಕರ್ತವ್ಯ ಅದು. ಹಾಗಾಗಿ ತಮಗೆ ಧನ್ಯವಾದ.
Thank you Arya.
ಎಲ್ರಿಗೂ ಒಂದು ವಿಚಾರ ಹೇಳಕ್ ಬಯಸ್ತೀನಿ. ಇದೇ ಭಾನುವಾರ ನಮ್ಮ ಮಾಲೂರಿನ ವೈಟ್ ಗಾರ್ಡನ್ ಅಲ್ಲಿ ನಮ್ಮ ಮನೆ ದೇವರಾದಂಥ ಮುನೇಶ್ವರನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಊಟದ ವ್ಯವಸ್ಥೆ ಮಾಡಿದ್ದೀನಿ. ದಯವಿಟ್ಟು ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಮಾಲೂರಿನ ಮತದಾರರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ತಮ್ಮೆಲ್ಲರಿಗೂ ಇಲ್ಲೇ ತಿಳಿಸ್ತಾ ಇದ್ದೀನಿ.
Time time.
ದಯವಿಟ್ಟು ಯಾರು ಅನರ್ಥ ಬಯಸಬಾರ್ದು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ನಾಲ್ಕು ಗಂಟೆವರೆಗೂ ಇರುತ್ತೆ. ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ನಾವು ವಿನಂತಿ ಮಾಡ್ಕೊಂತೀನಿ. ಧನ್ಯವಾದಗಳು. ಮಂಜಣ್ಣ.